ಎಂಆರ್ಪಿಎಲ್ನಲ್ಲಿ ವಿಷಾನಿಲ ಸೋರಿಕೆ ಆಗಿದ್ದು ಇಬ್ಬರು ಸಿಬ್ಬಂದಿ ಸಾವನ್ನಪ್ಪಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. mangaluru ಹೊರವಲಯ ಸುರತ್ಕಲ್ನ ಎಂಆರ್ಪಿಎಲ್ ಘಟಕದಲ್ಲಿ ಒಂದು ದುರಂತ ಸಂಭವಿಸಿದೆ. ಎಂಆರ್ಪಿಎಲ್ ಸಿಬ್ಬಂದಿ ದೀಪಾ ಚಂದ್ರ ಭಾರತಿಯ bijil prasad ಸಾವನ್ನಪ್ಪಿರೋದು. ತೈಲ ಶುದ್ಧೀಕರಣ ಘಟಕದ ಆಯಿಲ್ ಮೂವ್ಮೆಂಟ್ ವಿಭಾಗದಲ್ಲಿ ಒಂದು ಘಟನೆ ಸಂಭವಿಸಿದೆ. ಆಯಿಲ್ ಮೂವ್ಮೆಂಟ್ ವಿಭಾಗದಲ್ಲಿ ದೋಷ ಕಂಡು ಬಂದಂತ ಹಿನ್ನೆಲೆಯಲ್ಲಿ ಎಂಆರ್ಪಿಎಲ್ ಕಂಪನಿಯ ಒಎಂಎಸ್ ವಿಭಾಗದ tank fibi seven zero two nine tank ಮೇಲ್ಛಾವಣಿಗೆ ಹೋದ ಬೆನ್ನಲ್ಲೇ ಇಬ್ಬರು ಕೂಡ ಅಸ್ವಸ್ಥರಾಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ತಕ್ಷಣದ ಚಿಕಿತ್ಸೆಗಾಗಿ ಮಂಗಳೂರಿನ ಆಸ್ಪತ್ರೆಗೆ ಅವರನ್ನ ರವಾನೆ ಮಾಡಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿಯೇ ಇಬ್ಬರು ದುರ್ಮರಣ ಹೊಂದಿದ್ದಾರೆ. ರಕ್ಷಣೆಗೆ ಮುಂದಾದ ಮತ್ತೊಬ್ಬ ಸಿಬ್ಬಂದಿ ವಿನಾಯಕ ಮಯಗೇರಿ ಸ್ಥಿತಿ ಕೂಡ ಗಂಭೀರವಾಗಿದೆ. ಮಂಗಳೂರಿನ ಖಾಸಗಿ ಆಸ್ಪತ್ರೆಯಲ್ಲಿ ವಿನಾಯಕನಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಘಟನೆಯ ತನಿಖೆಗೆ ಸಮಿತಿಯನ್ನ ರಚಿಸಿದ ಎಂಆರ್ಪಿಎಲ್ ಆಡಳಿತ ಮಂಡಳಿ ಗ್ರೂಪ್ ಜನರಲ್ ಮ್ಯಾನೇಜರ್ಗಳನ್ನ ಒಳಗೊಂಡಂತ ತನಿಖಾ ಸಮಿತಿ ರಚನೆ ಮಾಡಲಾಗಿದೆ. ಸೊ ಏನಾಯ್ತು, ಏನ್ ಕತೆ ಮಾಹಿತಿ ಸಿಗ್ಬೇಕಾಗಿದೆ. ಯಾಕಂದ್ರೆ ಬಹಳ ಎಚ್ಚರಿಕೆಯನ್ನ ವಹಿಸ್ಬೇಕಾಗತ್ತೆ. ಇಂಥ ಘಟಕಗಳಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಮುನ್ನೆಚ್ಚರಿಕಾ ಮುಂಜಾಗ್ರತಾ ಕ್ರಮಗಳನ್ನ ಕೂಡ ಕೈಗೊಂಡಿರ್ಬೇಕಾಗತ್ತೆ. ಆ ಮುನ್ನೆಚ್ಚರಿಕಾ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಂಡಿದ್ರು ಅಥವಾ ಕೈಗೊಂಡಿರ್ಲಿಲ್ವೋ ಈ ಬಗ್ಗೆ ಕೂಡ ಮಾಹಿತಿ ಸಿಗ್ಬೇಕಾಗಿದೆ. ಇಮಿಡಿಯೇಟ್ ಆಗಿ ಅಸ್ವಸ್ಥಗೊಂಡವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದ್ರೆ ಇಬ್ಬರು ಆಸ್ಪತ್ರೆಯಲ್ಲೇ ಸಾವನ್ನಪ್ಪಿದ್ದಾರೆ. ಇನ್ನೊಬ್ಬರ ಸ್ಥಿತಿ ಗಂಭೀರವಾಗಿದ್ದು ಅವರಿಗೆ ಸದ್ಯ ಟ್ರೀಟ್ಮೆಂಟ್ ಕೊಡಿಸುವಂತ ಕೆಲಸವನ್ನ ಮಾಡ್ಲಾಗ್ತಾ ಇದೆ. ತೈಲ ಶುದ್ಧೀಕರಣ ಘಟಕದ ಆಯಿಲ್ ಮೂವ್ಮೆಂಟ್ ವಿಭಾಗದಲ್ಲಿ ಒಂದು ಘಟನೆ ನಡೆದಿರೋದು. ಆಯಿಲ್ ಮೂವ್ಮೆಂಟ್ ವಿಭಾಗದಲ್ಲಿ ಏನೋ ದೋಷ ಕಂಡು ಬಂತಂತೆ. ಸೊ ಆ ಕಾರಣಕ್ಕಾಗಿ ಸರಿ ಮಾಡೋಣ ಅಂತ ಹೋದವರು ಅಸ್ವಸ್ಥರಾಗ್ಬಿಟ್ಟಿದ್ದಾರೆ. ಇಮಿಡಿಯೇಟ್ ಆಗಿ ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಬಂದ್ರು ಕೂಡ ಚಿಕಿತ್ಸೆ ಅನ್ನೋದು ಫಲಕಾರಿ ಆಗಿಲ್ಲ, ಸಾವನ್ನಪ್ಪಿದ್ದಾರೆ. ಇದೀಗ ಇದರ ತನಿಖೆಗೆ ಅಂತ ಒಂದು ಸಮಿತಿಯನ್ನ ರಚನೆ ಮಾಡಲಾಗಿದೆ. ಸಮಿತಿ ರಚಿಸಿ ಆದೇಶವನ್ನ ಮಾಡಲಾಗಿದೆ. ಸೊ ಈ ತನಿಖೆಯಲ್ಲಿ ಏನೆಲ್ಲ ಮಾಹಿತಿ ಸಿಗುತ್ತೆ, ಯಾಕೆ ಹೀಗಾಯ್ತು, ಏನು ಎತ್ತ, ಇದೆಲ್ಲದ್ರ ಬಗ್ಗೆ ಅಪ್ಡೇಟ್ ಸಿಗ್ಬೇಕಾಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಹೇಗಾಯ್ತು ಆದಿತ್ಯ ಈ ಅವಘಡ?
ಆ ಹೌದು ನೀತಿ, ಎಂ ಆರ್ ಪಿ ಎಲ್ ನಲ್ಲಿ ಒಂದು ದುರ್ಘಟನೆ ಸದ್ಯ ಸಂಭವಿಸಿರುವಂತದ್ದು. ಇಬ್ಬರು ಸಿಬ್ಬಂದಿ ಇದ್ರಲ್ಲಿ ಸಾವನ್ನಪ್ಪಿದ್ದಾರೆ. ವಿಷಾನಿಲ ವಿಷಾನಿಲ ಸೋರಿಕೆಯಿಂದ ಇವರು ಸಾವನ್ನಪ್ಪಿದ್ದಾರೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಅಂದ್ರೆ ಮಂಗಳೂರಿನ ಒಂದು ತೈಲ ಶುದ್ಧೀಕರಣ ಘಟಕ ಏನಿದೆ, ಇಲ್ಲೊಂಚೂರು ಆಯಿಲ್ ಮೂವ್ಮೆಂಟ್ ವಿಭಾಗ ಅಂತ ಒಂದು ಪ್ರದೇಶ ಇದೆ, ಅಲ್ಲಿ ದೋಷ ಕಂಡು ಬಂದಿತ್ತು. ಸ್ವಲ್ಪ ಲೀಕೇಜ್ ತರ ಏನೋ ದೋಷ ಕಂಡು ಬಂದಿತ್ತು. ಇದನ್ನ ಸರಿಪಡಿಸುವುದಕ್ಕೆ, ಅದನ್ನ ಪರಿಶೀಲನೆ ಮಾಡೋದಕ್ಕಂತ ಇಬ್ರು ಅಲ್ಲಿ ಹೋಗಿದ್ರು ಅನ್ನುವಂತ ಮಾಹಿತಿ ಇದೆ. ದೀಪಕ್ ಚಂದ್ರ ಭಾರತೀಯ ಮತ್ತು ಬಿಜಿಲ್ ಪ್ರಸಾದ್ ಅನ್ನುವಂಥವ್ರು ಪರಿಶೀಲನೆಗೆ ಹೋಗಿದ್ರು. ಅದೇ ಅವರು ಪರಿಶೀಲನೆ ಮಾಡ್ಬೇಕು ಅಂತ ಟ್ಯಾಂಕ್ ನೊಂದು ಮೇಲ್ಛಾವಣಿಗೆ ಹೋಗುವಂತ ಸಂದರ್ಭದಲ್ಲಿ ಅಸ್ವಸ್ಥರಾಗಿದ್ದಾರೆ. ಅಂದ್ರೆ ಆ ಹೊತ್ತಲ್ಲಿ ಅಲ್ಲಿ ಲೀಕೇಜ್ ಆಗಿತ್ತು. ಆ ವಿಷಾನಿಲ ಆ, ಸೋರಿಕೆಯಿಂದಾಗಿ ಇವರು ಅಸ್ವಸ್ಥರಾಗಿದ್ರು. ತಕ್ಷಣ ಇವರನ್ನ ಆ ಸ್ಥಳೀಯ ಒಂದು ಖಾಸಗಿ ಆಸ್ಪತ್ರೆಗೆ ಸ್ಥಳಾಂತರ ಮಾಡಿದ್ರು ಕೂಡ ಏನು ಪ್ರಯೋಜನಕ್ಕೆ ಬರ್ಲಿಲ್ಲ. ಆಗ್ಲೇ ಅವರು ಡೆತ್ ಆಗಿದ್ರು. ಇನ್ನು ಇಬ್ಬರು ರಕ್ಷಣೆಗೆ, ಅಂದ್ರೆ ಇವರು ಏನು ಅಸ್ವಸ್ಥರಾಗಿದ್ರು ಆ ಸಂದರ್ಭದಲ್ಲಿ ಇವರ ರಕ್ಷಣೆಗೆ ಹೋದಂತ ವಿನಾಯಕ್ ಅನ್ನುವಂತ ವ್ಯಕ್ತಿ ಕೂಡ ಈಗ ಗಂಭೀರ ಸ್ಥಿತಿಯಲ್ಲಿದ್ದಾನೆ. ಈತನಿಗೆ ಆ ಎಜೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಸೊ ಈ ಒಂದು ಏನ್ ಘಟನೆ ನಡೆದಿದೆ ಇದ್ರ ಬಗ್ಗೆ ತನಿಖೆ ಮಾಡೋದಕ್ಕೊಂದು ಸಮಿತಿಯನ್ನ ಕೂಡ ಸದ್ಯ ಎಂ ಆರ್ ಪಿ ಎಲ್ ರಚನೆ ಮಾಡಿದೆ.
Thank you Aditya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.